ಇನ್ನು ಮಳೆಯಿಂದಾಗಿ ನಾರಾಯಣಪುರ ಜಲಾಶಯ ಭರ್ತಿಯಾಗಿದೆ. ನಾರಾಯಣಪುರ ಡ್ಯಾಂನಿಂದ ಕೃಷ್ಣಾ ನದಿಗೆ ನೀರು ಬಿಡುಗಡೆ. ಹೀಗಾಗಿ ಪ್ರವಾಹದ ಭೀತಿ ಇರುವಂತಹ ಪ್ರದೇಶಕ್ಕೆ ಜಿಲ್ಲಾಧಿಕಾರಿಗಳ ಭೇಟಿ ಕೊಟ್ಟಿದ್ದಾರೆ. ಡಿಸಿ ಕೆ ನಿತೀಶ್ ಭೇಟಿ. ಮೂರು ನಡುಗಡ್ಡೆಯಲ್ಲಿ ವಾಸವಾಗಿರುವಂತಹ ಹದಿನಾಲ್ಕು ಜನ, ನದಿ ತೀರದಲ್ಲಿದ್ದಂತಹ ಗರ್ಭಿಣಿಯರು ಎಲ್ಲರನ್ನೂ ಆಸ್ಪತ್ರೆಗೆ ಶಿಫ್ಟ್ ಮಾಡಲಾಗಿದೆ. ಕೃಷ್ಣಾ ನದಿ ತೀರದಲ್ಲಿ ಕ್ಷಣ ಕ್ಷಣಕ್ಕೂ ಪ್ರವಾಹದ ಭೀತಿ ಕಾಡ್ತಾ ಇದೆ. ದೃಶ್ಯಗಳನ್ನು ನೋಡಿದ್ರೆ ಗಾಬರಿ ಆಗತ್ತೆ. ಆ ಮಟ್ಟಿಗೆ ಅಲ್ಲಿ ನದಿ ಉಕ್ಕಿ ಹರಿತಾ ಇದೆ, ಎಲ್ಲವೂ ಜಲಾವೃತವಾಗಿದೆ, ಜಲಾಶಯಗಳು ಭರ್ತಿಯಾಗಿದೆ. ನಾರಾಯಣಪುರ ಡ್ಯಾಂನಿಂದ ಕೃಷ್ಣಾ ನದಿಗೆ ನೀರು ಬಿಡುಗಡೆ ಮಾಡಲಾಗಿದೆ.
ಮಹಾರಾಷ್ಟ್ರ ಮತ್ತು ಕೃಷ್ಣಾ ನದಿ ಮೇಲ್ಭಾಗದಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಹೀಗಾಗಿ ಭಾರಿ ಮಳೆಯಿಂದ ನಾರಾಯಣಪುರ ಜಲಾಶಯ ಭರ್ತಿಯಾಗಿದ್ದು, ನಾರಾಯಣಪುರ ಜಲಾಶಯದಿಂದ ಮೂರು ಲಕ್ಷ ಕ್ಯೂಸೆಕ್ಸ್ಗೂ ಅಧಿಕ ನೀರನ್ನು ಈಗಾಗಲೇ ಕೃಷ್ಣಾ ನದಿಗೆ ಹರಿಬಿಡಲಾಗ್ತಾ ಇದೆ. ನೀವೇನು ನೋಡ್ತಾ ಇದ್ದೀರಲ್ಲ, ನನ್ನ ಹಿಂಭಾಗದಲ್ಲಿ ಕೃಷ್ಣಾ ನದಿ ಉಕ್ಕಿ ಹರಿತಾ ಇದೆ. ಈ ಒಂದು ಕೃಷ್ಣಾ ನದಿಯಲ್ಲಿ ಮೂರು ಲಕ್ಷಕ್ಕೂ ಅಧಿಕ ಕ್ಯೂಸೆಕ್ಸ್ ನೀರನ್ನು ಹರಿಬಿಟ್ಟಿದ್ದರಿಂದ ನದಿ ತೀರದಲ್ಲಿರ್ತಕ್ಕಂಥ ರೈತರು ಸಂಕಷ್ಟವನ್ನು ಎದುರಿಸುವಂತಾಗಿದೆ ಅಂತ ಹೇಳ್ಬೋದು. ನಾರಾಯಣಪುರ ಜಲಾಶಯದಿಂದ ಬಿಟ್ಟಂಥ ನೀರು ಕೃಷ್ಣಾ ನದಿಯಲ್ಲಿ ರಭಸವಾಗಿ ಹರಿತಾ ಇದೆ. ನೀವು ಕಣ್ಣು ಹಾಯಿಸಿದಷ್ಟು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಸರಿಸುಮಾರು ನನ್ನ ಕಣ್ಣು ಹಾಯಿಸಿದಷ್ಟರವರೆಗೂ ಕೂಡ ಬರೀ ನೀರು ಕಾಣುತ್ತೆ. ಕೃಷ್ಣಾ ನದಿ ತೀರದಲ್ಲಿರ್ತಕ್ಕಂಥ ರೈತರು ಜಮೀ ನದಿಗೆ ಹಾಕಿರುವಂಥ ಪಂಪ್ಸೆಟ್ಗಳನ್ನು ತೆಗೆದುಕೊಂಡಿದ್ದಾರೆ. ಬಹುತೇಕ ಜನರ ಪಂಪ್ಸೆಟ್ಗಳು ಇನ್ನೇನು ನೀರು ಬರಲ್ಲ, ಮಳೆ ಇಷ್ಟು ದಿನಗಳ ಕಾಲ ಇರಲಿಲ್ಲ, ಈಗ ಸ್ವಲ್ಪ ಮಳೆ ಆಗ್ತಾ ಇದೆ ಅಂತ ಬಿಟ್ಟಿದ್ರು. ಆದರೆ ಕೃಷ್ಣಾ ನದಿಗೆ ಅದು ಅಪಾರ ಪ್ರಮಾಣದ ನೀರು ಬಿಟ್ಟಿದ್ದರಿಂದ ಪಂಪ್ಸೆಟ್ಗಳೆಲ್ಲವೂ ಕೂಡ ಕೊಚ್ಕೊಂಡು ಹೋಗಿದೆ. ನೀವು ನೋಡ್ತಾ ಇರ್ಬೋದು, ರೈತರ ಕೃಷಿ ಚಟುವಟಿಕೆ ಸಹಾಯವಾಗಲಿ ಅಂತ ವಿದ್ಯುತ್ ಸಂಪರ್ಕಕ್ಕಾಗಿ ಹಾಕಿರುವಂಥ ವಿದ್ಯುತ್ ಕಂಬಗಳೇನಿದಾವೋ ಆ ಕಂಬಗಳು ಕೂಡ ಅರ್ಧದ ಮಟ್ಟದವರೆಗೂ ಕೂಡ ಮುಳುಗಿರುವಂಥ ದೃಶ್ಯಗಳನ್ನು ಕಾಣ್ಬೋದು. ಟಿ ಸಿಗಳೆಲ್ಲವೂ ಕೂಡ ನೀರಿನಿಂದ ಸುತ್ತುವರೆದಿರುವಂಥದ್ದು ಕಾಣ್ಬೋದು. ಹೀಗೆ ರೈತರು ಕೃಷಿ ಚಟುವಟಿಕೆಗಾಗಿ ಹಾಕಿರುವಂಥ ಪಂಪ್ಸೆಟ್ಗಳಾಗಿರ್ಬೋದು, ಪೈಪ್ಗಳಾಗಿರ್ಬೋದು, ಎಲ್ಲವೂ ಕೂಡ ಈ ಒಂದು ಹೊಳೆಯಲ್ಲಿ ಕೊಚ್ಕೊಂಡು ಹೋಗುವಂಥ ಪರಿಸ್ಥಿತಿ ಕಂಡು ಬರ್ತಾ ಇದೆ. ಇನ್ನೊಂದು ಕಡೆ ಹೇಳಬೇಕಾದ್ರೆ ಜಮೀನುಗಳಿಗೂ ಕೂಡ ನದಿ ನೀರು ನುಗ್ಗಿದ್ರಿಂದ ಭತ್ತವನ್ನು ನಾಟಿ ಮಾಡಿದ್ರು, ಭತ್ತದ ಗದ್ದೆ ತುಂಬವೂ ಕೂಡ ನೀರು ಆವರಿಸಿರುವಂಥ ದೃಶ್ಯ ಕೂಡ ಕಾಣಬಹುದಾಗಿದೆ. ಇದು ಕೇವಲ ಒಂದೆರಡು ತಾಲೂಕಲ್ಲ, ರಾಯಚೂರು ಜಿಲ್ಲೆಯಲ್ಲಿ ಬರ್ತಕ್ಕಂಥ ಸರಿಸುಮಾರು ನೂರ ಇಪ್ಪತ್ತೈದರಿಂದ ನೂರ ಮೂವತ್ತೈದು ಗ್ರಾಮದ ಅಲ್ಲೂ ಕೂಡ ಈಗ ಪ್ರವಾಹದ ಭೀತಿ ಶುರುವಾಗಿದೆ. ನೂರಾರು ಎಕರೆ ಪ್ರದೇಶದ ನದಿ ತೀರ ಎಲ್ಲವೂ ಕೂಡ ಮುಳುಗಡೆ ಆಗಿರುವಂಥ ದೃಶ್ಯಗಳನ್ನು ತಾವು ಕಾಣ್ತಾ ಇದ್ದೀರ ಅಂತ ಹೇಳ್ಬೋದು. ಹೀಗೆ ಕೃಷ್ಣಾ ನದಿ ಮೇಲ್ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ನಿರಂತರವಾಗಿ ಮಳೆ ಆಗ್ತಾ ಇದರಿಂದ ಕೃಷ್ಣಾ ನದಿ ತೀರದಲ್ಲಿ ಪ್ರವಾಹ ಉಂಟಾಗಿದೆ. ಅಷ್ಟೇ ಅಲ್ಲದೆ ಇನ್ನೂ ಕೂಡ ನೀರಿನ ಮಟ್ಟ ಹೆಚ್ಚಾಗುವಂಥ ಸಾಧ್ಯತೆ ಇರೋದ್ರಿಂದ ನದಿ ತೀರದಲ್ಲಿ ಎಲ್ಲ ರೀತಿಯ ಮುಂಜಾಗ್ರತೆ ಕ್ರಮಗಳನ್ನು ಕೂಡ ಕೈಗೊಳ್ಳಲಾಗ್ತಾ ಇದೆ. ರಾಯಚೂರಿಂದ ಕ್ಯಾಮ್ರಾಮ್ಯಾನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.